ನಾನು ಈ ಫ್ರೀಡಂ ಪಾರ್ಕಿಗೆ ಇಂಥ ಹೋರಾಟಗಳಿಗೆ ಬಂದಾಗೆಲ್ಲ ನನಗೆ ನಾನೇ ಹೇಳ್ಕೊತಾ ಇರ್ತೀನಿ, ಇಂಥ ದಿನಗಳು ಮುಗಿದೋಗ್ಲಿ ಅಂತ. ಫ್ರೀಡಂ ಪಾರ್ಕಿಗೆ ಫ್ರೀಯಾಗಿ ಬಂದು, ಇಲ್ಲಿ ಒಂದು ಕಾಲದಲ್ಲಿ ಜೈಲಿತ್ತಂತೆ, ಆ ಜೈಲಲ್ಲಿ ಖೈದಿಗಳಿದ್ರಂತೆ, ಅದೀಗ ಸ್ವತಂತ್ರ ಉದ್ಯಾನ ಆಗಿದೆಯಂತೆ, ನಾವು ಸ್ವತಂತ್ರವಾಗಿ ಓಡಾಡ್ಕೊಂಡಿರೋಣ ಅಂತ ಹೇಳಿ ಆಸೆ ಪಟ್ಕೊಂಡು ಬಂದು ಹೋಗೋ ಅಂಥ ದಿನ ಬರಲಿ ಅಂತ ನನಗೆ ನಾನೇ ಹಾರೈಸ್ಕೊತಾ ಇರ್ತೀನಿ. ಫ್ರೀಡಂ ಪಾರ್ಕಿಗೆ ನಮ್ಮ ಪಾಡಿಗೆ ನಾವು ಬಂದು ಹೋಗೋದಲ್ಲ, ನನಗೆ ಇಷ್ಟಪಟ್ಟ ಒಬ್ಬ ವ್ಯಕ್ತಿಯನ್ನ ಮದುವೆ ಮಾಡಿಕೊಂಡು ನನ್ನ ಬದುಕನ್ನ ನಾನು ನಡೆಸ್ತೀನಿ ಅಂತ ಅನ್ನುವಂತಹ ಸ್ವಾತಂತ್ರ್ಯವೂ ಕೂಡ ಇಲ್ಲದೆ ಇರುವಂತಹ ಸ್ವತಂತ್ರ ಭಾರತದಲ್ಲಿ ನಾವಿದ್ದೀವಿ. ದೇಶಕ್ಕೆ ಸ್ವತಂತ್ರ ಬಂದಾಯ್ತು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ. ಸಂವಿಧಾನ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಭೆ ನಮಗೆ ಸಂವಿಧಾನವನ್ನ ಕೊಡ್ತಲ್ಲ, ಆ ಸಂವಿಧಾನ ಯಾವ ಜಾತಿ, ಲಿಂಗ, ಧರ್ಮ ಯಾವುದೇ ಒಂದು ವ್ಯತ್ಯಾಸ ತಾರತಮ್ಯ ಇಲ್ಲದೆ ಇರುವಂತಹ ಸಮಾನವಾದ ಘನತೆಯ ಬದುಕಿನ ಅಧಿಕಾರವನ್ನ ಖಚಿತಪಡಿಸಿದಂತಹ ಸಂವಿಧಾನವನ್ನ ಒಪ್ಕೊಂಡಿದ್ದೀವಿ. ಆದ್ರೆ ಇವತ್ತು ಆಗ್ತಾ ಇರೋದೇನು? ಅದರ ಜೊತೆಗೆ ಇನ್ನೊಂದು, ಈ ಒಂದು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಬೇಡ ಅಂತ ನಾವೆಲ್ಲ ಹೇಳ್ತಾ ಇರುವ ಸಂದರ್ಭದಲ್ಲಿ ಬ್ರಾಹ್ಮಣ್ಯವನ್ನ ಕಾಲಲ್ಲಿ ಒದ್ದು ಹೊರಗೆ ಬಂದ ಬಸವಣ್ಣ ಮಾಡಿದಂತಹ ಲಿಂಗಾಯತ ಧರ್ಮ ಇದೆಯಲ್ಲ, ಆ ಲಿಂಗಾಯತ ಧರ್ಮೀಯರು ತಾವು ಅಂತ ಹೇಳ್ಕೊಂಡು ಬಸವಣ್ಣನಿಗೆ ಅವಮಾನ ಮಾಡುವಂತಹ ಕೆಲಸವನ್ನ ನಮ್ಮ ಮಗು ಮಾನ್ಯ ಮತ್ತು ಆಕೆಯ ಗರ್ಭದಲ್ಲಿರುವಂತಹ ಪ್ರಪಂಚವನ್ನೇ ಕಾಣದೇ ಇರುವಂತಹ ಒಂದು ಮಗುವಿನ ಜೀವವನ್ನ ಹೊಸ್ತಾಕಿದ್ರಲ್ಲ, ಅವರು ಲಿಂಗಾಯತ ಧರ್ಮಕ್ಕೆ ಅವಮಾನ. ನಾನಿವತ್ತು ಬೆಳಗ್ಗೆ ಒಂದು ಗುಂಪಲ್ಲಿ ತುಂಬಾ ಜನ ಲಿಂಗಾಯತರೆಲ್ಲರೂ ಇರುವ, ಲಿಂಗಾಯತರು ಅಂತ ಕರ್ಕೊಳ್ಳುವ, ಶರಣರು ಅಂತ ಹೇಳುವಂತಹ ಒಂದು ದೊಡ್ಡ ಗುಂಪಲ್ಲಿ ಯಾವುದೋ ಕಾರಣಕ್ಕಾಗಿ ನಾನು ಇದ್ದೀನಿ, ಅಲ್ಲಿ ಹಾಕದೆ. ಪೂಜ್ಯರಾದವರೆಲ್ಲ ಇಲ್ಲಿದ್ದೀರಿ, ಲಿಂಗಾಯತ ತಾನು ಅಂತ ಹೇಳ್ಕೊಂಡು ಮಾನ್ಯ ಮತ್ತು ಮಾನ್ಯಳ ಗರ್ಭದಲ್ಲಿರುವ ಮಗುವಿನ ಜೀವವನ್ನ ಹೊಸಕೆ ಹಾಕಿದ್ದನ್ನ ಖಂಡನೆ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಈಗ ಮಲ್ಲಿಗೆ ತೋರಿಸ್ತಾ ಇದ್ದೆ. ಅದರಲ್ಲಿ ಲಿಂಗಾಯತರು ಅಂತ ಕರ್ಕೊಳ್ಳೋರು ಯಾರು ರಿಯಾಕ್ಟೇ ಮಾಡಿಲ್ಲ ನೋಡು ಮಲ್ಲಿಗೆ ಅಂತ. ಅಂದ್ರೆ ಇಂತಹ ಒಂದು ಅಪಸೌವ್ಯಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಹೆಣ್ಣಿನ ಜೀವಕ್ಕೆ ಬೆಲೆ ಇಲ್ಲ, ಯುವಜನರ ಆಯ್ಕೆ ಸ್ವಾತಂತ್ರ್ಯಕ್ಕೆ ಬೆಲೆ ಇಲ್ಲ. ಹಾಗಾಗಿ ಈ ಘೋರ ಸಮಾಜ ಇದೆಯಲ್ಲ, ಇದು ಬದಲಾಗಬೇಕು. ಇದು ಬದಲಾಗಬೇಕು ಅಂತಂದ್ರೆ ಆ ಆ ಬದಲಾವಣೆ ಬಹುಶಃ ಎಲ್ಲರಿಂದ ಬರಬೇಕಾದಂತಹ ಬದಲಾವಣೆ. ಜೊತೆಗೆ ಒಂದು ಸಮಗ್ರವಾದಂತಹ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಬದಲಾವಣೆಗೆ ಬೇಕಾದಂತಹ ಕೆಲಸಗಳನ್ನ ನಾವು ಪ್ರಜ್ಞಾವಂತರು, ಪ್ರಗತಿಪರರು, ಮನುಷ್ಯಪರರು, ನಮ್ಮ ದೇಶದ ಸಂವಿಧಾನವನ್ನ ಗೌರವಿಸುವವರು ಇನ್ನಷ್ಟು ಕಷ್ಟಪಟ್ಟು ತರಬೇಕಾದಂತಹ ಅಗತ್ಯ ಇರ್ತದೆ. ಹಾಗಾಗಿ ಇಂತಹ ಎಲ್ಲ ಹೋರಾಟಗಳಲ್ಲಿ ಜನವಾದಿ ಮಹಿಳಾ ಸಂಘಟನೆ ಯಾವತ್ತೂ ಕೂಡ ಇದೆ, ಇವತ್ತೂ ಕೂಡ ಇರುತ್ತೆ, ನಾಳೆನೂ ಕೂಡ ಇರುತ್ತೆ. ಮತ್ತು ಇಲ್ಲಿನ ರಾಜ್ಯ ಸರ್ಕಾರ ಇದೆಯಲ್ಲ, ಸಂತೋಷ್ ಲಾಡ್ ಅವರು ಫೇಸ್ಬುಕ್ ಅಲ್ಲಿ ಒಂದು ಬರ್ಕೊಂಡಿದ್ ನೋಡಿದೆ, ನಂಗೆ ಗೊತ್ತಿಲ್ಲ ಸರ್ಕಾರದ ಪರವಾಗಿ ಯಾರು ಹೋಗಿದ್ದನ್ನ ನಾನು ಇದುವರೆಗೆ ನೋಡಿಲ್ಲ. ಯಾರಾದ್ರೂ ಹೋಗಿದ್ರೆ ತುಂಬಾ ಸಂತೋಷ, ಆದ್ರೆ ಇದುವರೆಗೆ ಹೋಗಿದ್ದನ್ನ ನಾನ್ ನೋಡಿಲ್ಲ. ಸಂತೋಷ್ ಲಾಡ್ ಅವರು ಬರ್ಕೊಂಡಿದ್ದಾರೆ, ಅಷ್ಟೇ ಸಾಕಾಗೋಲ್ಲ. ಫೇಸ್ಬುಕ್ ಅಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಬರ್ಕೊಂಡ್ರೆ ಸಾಕಾಗೋದಿಲ್ಲ. ಬದಲಿಗೆ ಸುಪ್ರೀಂ ಕೋರ್ಟಿನ ಅಥವಾ ಹಲವು ಹೈಕೋರ್ಟ್ಗಳ ಜಡ್ಜ್ಮೆಂಟ್ಗಳಿದಾವೆ, ನಿರ್ದೇಶನಗಳಿದಾವೆ. ರಾಜ್ಯ ಸರ್ಕಾರ ಈ ಒಂದು ಮರ್ಯಾದೆಗೇಡು ಹತ್ಯೆಯನ್ನ ನಿಷೇಧ ಮಾಡುವಂತಹ ಒಂದು ಕಾನೂನನ್ನ ತರೋದಕ್ಕೆ ತಕ್ಷಣ ಪ್ರಯತ್ನವನ್ನ ಮಾಡಬೇಕು. ಕಳೆದ ಅಧಿವೇಶನದಲ್ಲಿ, ಚಳಿಗಾಲದ ಬ- ಬೆಳಗಾಂ ಅಧಿವೇಶನದಲ್ಲಿ ಹತ್ತು ಹನ್ನೆರಡು ಅಧಿ ಮಸೂದೆಗಳನ್ನ ಮಂಡನೆ ಮಾಡಿದೆ. ನಾವು ಒಕ್ಕೊರ್ಲಿಂದ ಕೇಳ್ತೀವಿ, ನಿಮ್ಗೆಲ್ರಿಗೂ ಅದ್ರ ಬಗ್ಗೆ ಒಪ್ಪಿಗೆ ಇದ್ರೆ ಜಯವಾಗಿ ಒಂದು ಚಪ್ಪಾಳೆ ತಟ್ಟಬೇಕು. ಈ ಮುಂಬರುವಂತಹ ಬಜೆಟ್ ಅಧಿವೇಶನದಲ್ಲಿ ಮರ್ಯಾದೆಗೇಡು ಹತ್ಯೆಯನ್ನ ನಿಷೇಧ ಮಾಡುವಂತಹ ರಾಜ್ಯದ ಕಾಯ್ದೆಯನ್ನು ಮಂಡನೆ ಆಗ್ಬೇಕು. ಮತ್ತು ಹಾಗೆ ಮಂಡನೆ ಆಗುವಾಗ ದ್ವೇಷ ಭಾಷಣ ಮಸೂದೆಯನ್ನ ಮಂಡನೆ ಮಾಡಿದ ಹಾಗೆ ತರಾತುರಿಯಲ್ಲಿ ಅಲ್ಲ, ಬದಲಿಗೆ ಈ ರೀತಿಯ ಸಂವೇದನಾಶೀಲ ಇರುವಂತಹ ನಿಜವಾದ ಅರ್ಥದಲ್ಲಿ ಲಿಂಗ ಸಮಾನತೆಯನ್ನ, ಒಟ್ಟು ಸಮಾನತೆಯನ್ನ ಬಯಸುವಂತಹ ಕಾನೂನು ಪರಿಣಿತರನ್ನ ಜೊತೆಯಲ್ಲಿ ಇಟ್ಕೊಂಡು ಒಂದು ಕಾನೂನನ್ನ, ಮಸೂದೆಯನ್ನ ಮಂಡನೆ ಮಾಡಿ ಕಾನೂನನ್ನ ಜಾರಿಗೆ ತರಬೇಕು. ಅದಕ್ಕಾಗಿ ನಾವೆಲ್ಲರೂ ಒತ್ತಾಯ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ವೈಯಕ್ತಿಕ ಮತ್ತು ಜನವಾದಿ ಮಹಿಳಾ ಸಂಘಟನೆಯ ಸಂಪೂರ್ಣ ಬೆಂಬಲವನ್ನ ಇಂತಹ ಎಲ್ಲ ಹೋರಾಟಗಳಿಗೆ ನಾನು ವ್ಯಕ್ತಪಡಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ಲಿದೆ ಮೇಡಮ್? ಜ್ಯೋತಿ ಮೇಡಮ್ ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಬಹುಶಃ ನಾವು ಈ ಜಾಗದಲ್ಲಿ ಎಷ್ಟೋ ದಿನ.
ಬಾಕುಗಳರಳಿ ಮುಗಿಲುದ್ದ ಬೆಳೆಯುತ್ತಿತ್ತು, ಮುಗಿಲುದ್ದ ಬೆಳೆಯುತ್ತಿತ್ತು. ಕಪ್ಪು ಮೈಯಲಿ ಕೆಂಪು ಗಂಗೆ ಯಮುನೆಯು ಹರಿದು ಅವಳ ಬಾಯಿಯ ತುಂಬ ಬೆಂಕಿಯಿತ್ತು.
ಬೇಲಿಯ ಒಳಗೆ ಕೊಳಕು ಮಂಡಲ ಮಲಗಿ ಅಂಗಾಂಗ ಧರಿಸಿತ್ತು ಬಿಳಿಯ ತೊನ್ನು, ಅಂಗಾಂಗ ಧರಿಸಿತ್ತು ಬಿಳಿಯ ತೊನ್ನು. ಭಾರತ ದೇಶದ ಬೀದಿಯ ತುಂಬ ಬೆಳ್ಳಿ ಬಾಕುಗಳ ಮೆರವಣಿಗೆ, ರಕ್ತದ ಕೊಳದಿಂದೀಚೆಗೆ ತೆಗೆದ ಚಿಂದಿ ಬಟ್ಟೆಗಳ ಮೆರವಣಿಗೆ. ಭಾರತ ದೇಶದ ಬೀದಿಯ ತುಂಬ ಬೆಳ್ಳಿ ಬಾಕುಗಳ ಮೆರವಣಿಗೆ, ರಕ್ತದ ಕೊಳದಿಂದೀಚೆಗೆ ತೆಗೆದ ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ, ಚಿಂದಿ ಬಟ್ಟೆಗಳ ಮೆರವಣಿಗೆ.
ಅವ್ರ ಮುಂದೆ ನಿಂತು ಮಾದಿಗರ ಹುಡುಗ ಮತ್ತು ಲಿ- ಬ್ರಾಹ್ಮಣರ ಹುಡುಗಿಗೆ ಮದುವೆ ಮಾಡಿಸಿದ ಕಾರಣಕ್ಕಾಗಿ ಆ ಕಲ್ಯಾಣವನ್ನ ಮುಗಿಸಿದ್ರು. ಅಲ್ಲಿಗೆ ಕಲ್ಯಾಣದ ಕತೆ ಮುಗೀತು. ಈ ಕಲ್ಯಾಣವನ್ನ ನಾವು ಯಾರು ಅಟ್ಲೀಸ್ಟ್ ಇಷ್ಟು ಜನ ನಿಂತು ಯಾವ್ದನ್ನ ಪ್ರತಿಭಟಿಸಕ್ಕೆ ಇಲ್ಲಿ ನಿಂತ್ಕೊಂಡಿದೀವಿ. ಆ ಕಾರಣಕ್ಕಾಗಿ ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ನಮ್ಗೆ ಕೊಟ್ಟಿದ್ದಾರೆ. ಇದು ನಮ್ಗೆ ಮಾತ್ರ ಇದು ಸೀಮಿತ. ಮೊದ್ಲೆಲ್ಲ ಬೆಂಗಳೂರಿನ ಯಾವ ಮೂಲೆಯಲ್ಲೋ ಒಂದ್ ಕಡೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಿದ್ವಿ. ಅಟ್ಲೀಸ್ಟ್ ಸರ್ಕಾರ ಕಿವಿಗೆ ಬೀಳ್ಲಿಲ್ಲ ಅಂದ್ರೆ ಜನಗಳ ಕಣ್ಣಿಗಾದ್ರೂ ಕಾಣ್ತಾ ಇತ್ತು. ನಾವ್ ಇಟ್ಕೊಂಡು ನಾವು ಇಟ್ಕೊಂಡಿರೋ ಪ್ಲಕಾರ್ಡ್ಸ್ ನ ಜನ ಓದ್ಕೊಂಡು ಹೋಗ್ತಿದ್ರು. ನಾವು ಅಟ್ಲೀಸ್ಟ್ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಪಾಂಪ್ಲೆಟ್ ಕೊಡ್ತಿದ್ವಿ, ಇದೆಲ್ಲ ಮಾಡ್ತಿದ್ವಿ. ಇದೊಂದು ಒಂದು ಒಂದು ಸಣ್ಣ ಕಲ್ಯಾಣದ ಒಂದು ಪಳೆಯುಳಿಕೆ ಇದೆ. ಇದನ್ನು ಕೂಡ ಕೆಡಿಸೋದಕ್ಕೆ ಅಂತ ಪ್ರಯತ್ನ ಪಡ್ತಿದ್ದಾರೆ. ಇದಕ್ಕೊಂದು ತುಂಬಾ ದೊಡ್ಡ ಪರಂಪರೆ ಇದೆ. ಮೇಡಮ್ ಅವರು ಹೇಳಿದಂತಹ ಈ
ಸರಪಳಿಗೆ ಬಲಿಯಾದಳು, ಬೇಟೆಗಾರರು ಎಸೆದ ಬಲೆಯೊಡನೆ ಕಣ್ಣುಗಳ ಪಹರೆಯಲ್ಲಿ ಮರೆಯಾದಳು, ಕಣ್ಣುಗಳ ಪಹರೆಯಲ್ಲಿ ಮರೆಯಾದಳು.